ಬಸವಣ್ಣನವರ ವಚನಗಳನ್ನ ಇಂಗ್ಲಿಷ್ಗೆ ಅನುವಾದಿಸಿದ್ದಕ್ಕಾಗಿ ಹಾಗೂ ಮೈ ಮಿ is the ಎಂಬ ಗ್ರಂಥವನ್ನ ರಚಿಸಿ ಬಿಡುಗಡೆಗೊಳಿಸಿದ್ದಕ್ಕಾಗಿ vijayapura ನಗರದಲ್ಲಿ ಪಂಚಮಸಾಲಿ ಸಮುದಾಯದ ವತಿಯಿಂದ ಡಿವೈಎಸ್ಪಿ ಬಸವರಾಜ್ ಯಲಿಗಾರ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. vijayapura ದಲ್ಲಿ ನಡೆದ ರಾಜ್ಯಮಟ್ಟದ ಕಾರ್ಯಕಾರಿಣಿ ಚಿಂತನಾ ಸಭೆಯಲ್ಲಿ ಡಿವೈಎಸ್ಪಿ ಬಸವರಾಜ್ ಯಲಿಗಾರ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. vijayapura ನಗರದ ಸಿದ್ದೇಶ್ವರ ದೇವಾಲಯದ ಆವರಣದ ನೂತನ ಮಂಟಪದಲ್ಲಿ ಲಿಂಗಾಯತ ಪಂಚಮಸಾಲಿ ವಕೀಲರ ಪರಿಷತ್ನ ಜಿಲ್ಲಾ ಘಟಕದ ವತಿಯಿಂದ ಹಮ್ಮಿಕೊಂಡಿದ್ದ ರಾಜ್ಯ ಮಟ್ಟದ ಕಾರ್ಯಕಾರಿಣಿ ಚಿಂತನಾ ಸಭೆಯಲ್ಲಿ ಅವರಿಗೆ ಶಾಲು ಹೊದಿಸಿ ಹಾರ ಹಾಕುವ ಮೂಲಕ ಸನ್ಮಾನಿಸಿ ಗೌರವಿಸಿದರು.
ಎಲ್ಲ ಕಾಯಕ ಮಾಡೋ ಶರಣರಿದ್ರು, ಆದರೆ ಪೊಲೀಸ್ ಕಾಯಕ ಮಾಡೋ ಶರಣರಿರಲಿಲ್ಲ. ಇಪ್ಪತ್ತನೇ ಶತಮಾನಕ್ಕೆ ಬಸವಣ್ಣವರು ಇಡೀ ನಮ್ಮ ಕನ್ನಡ ಸಾಹಿತ್ಯ ಸರಸ್ವತಿಗೆ ಒಂದು ದೊಡ್ಡ ಗೌರವ ಕೊಟ್ಟಿದ್ದಾರೆ. ಬಸವರಾಜ ಮೂಲತಃ ನಮ್ಮ ಗದಗ ಜಿಲ್ಲೆ ನರಗುಂದ ತಾಲೂಕಿನ ಹುಲ್ಲಿ ಗ್ರಾಮದವರು. ಹಾಗಾಗಿ ಅವರು ಬರೆದಿರ್ತಕ್ಕಂಥದ್ದು ಇಡೀ ನಮ್ಮ ಪೊಲೀಸ್ ಇಲಾಖೆ ಇತಿಹಾಸದಲ್ಲಿ ಐತಿಹಾಸಿಕವಾದ ದಾಖಲೆಯಾಗಿದೆ. ಸಿದ್ದರಾಮೇಶ್ವರರು, ಅಕ್ಕಮಹಾದೇವಿ ಅನೇಕ ವಚನಗಳು ಅವ್ರ ಮುಖಾಂತರ ಸಾಹಿತ್ಯ ಹೊರತು ಬರಲಿ ಅಂತ ಹೇಳ್ತಾ ವಕೀಲರ ಪರಿಷತ್ತಿನ ಪರವಾಗಿ ಈಗ ಅವರಿಗೆ ಗೌರವ ಸನ್ಮಾನವನ್ನು ಮಾಡಲಾಗ್ತದೆ. ಅವರು ಇನ್ನು ಸ್ವಲ್ಪ ಈ ಪುಸ್ತಕವನ್ನ ಮುಂದ್ಗಡೆ ಆಸಕ್ತರು ತೆಗೆದುಕೊಳ್ಬೇಕು. ಈ ಪುಸ್ತಕ ನಮ್ಮ ಮಕ್ಕಳಿಗೆ ಓದಿಸ್ಬೇಕು ಅಂತ ಈ ಮೂಲಕ ಮನವಿ ಮಾಡ್ಕೊಳ್ತೀನಿ.
ನಮಸ್ಕಾರ vijayapura, ಧಮಾಕ ಆಫರ್, ಗ್ರ್ಯಾಂಡ್ ಸೇಲ್, ಭವ್ಯ ಶುಭಾರಂಭ. ಫೋನು ರೇಂಜ್ ಶೋರೂಮ್ ಈಗ ನಿಮ್ಮ vijayapura ದಲ್ಲಿ ಅತ್ಯುತ್ತಮ ಫೋನ್ಗಳು ಮಾರಾಟ. Buy any smart phone, get smart offer in Phone Range mobile showroom and mega exchange offer. Dhamaka offer, brand new demo phone get up to fifty percent discount. ಹತ್ತು ಸಾವಿರ ಮೇಲೆ ಯಾವುದೇ ಸ್ಮಾರ್ಟ್ ಫೋನ್ ಖರೀದಿಸಿದರೆ mobile power bank or neck band free. ಹದಿನೈದು ಸಾವಿರ ಮೇಲೆ ಯಾವುದೇ ಸ್ಮಾರ್ಟ್ ಫೋನ್ ಖರೀದಿಸಿದರೆ get smart watch just for one ninety nine ನಲ್ಲಿ ಪಡೆಯಿರಿ. ಜೊತೆಗೆ ಆರು ತಿಂಗಳ ವಾರಂಟಿ ಸೌಲಭ್ಯ. Up to ten percent cash back on all major credit cards. Grand sale. vijayapura ದ ಹೃದಯ ಭಾಗದ ಎಸ್ಎಸ್ ರಸ್ತೆಯಲ್ಲಿರುವ ಯಳಮೇಲಿ ಕಾಂಪ್ಲೆಕ್ಸ್ನಲ್ಲಿ ಹೊಸದಾಗಿ ಉದ್ಘಾಟನೆಗೊಂಡ ಫೋನು ರೇಂಜ್ ಮೊಬೈಲ್ ಶೋರೂಮ್ನಲ್ಲಿ ಎಲ್ಲ ಕಂಪನಿಯ ಅಂದರೆ iPhone, M I phone, Samsung, Vivo, Oppo, OnePlus, Realme, Motorola phone ಸೇರಿದಂತೆ ಎಲ್ಲ ಮೊಬೈಲ್ಗಳು ಡಿಸ್ಕೌಂಟ್ನಲ್ಲಿ ಪಡೆಯಿರಿ ಹಾಗೂ ಲೋ ಕಾಸ್ಟ್ ಇಎಂಐ ಲಭ್ಯ. ಆನ್ಲೈನ್ ಬೆಲೆಗಿಂತ ನಮ್ಮಲ್ಲಿ ಕಡಿಮೆ ಬೆಲೆಯಲ್ಲಿ ಸ್ಮಾರ್ಟ್ ಫೋನ್ ಪಡೆಯಿರಿ.
ಮತ್ತು ಸ್ಟೂಡೆಂಟ್ಸ್ ಆಫರ್ ಕೂಡ ಇದೆ. ಇತರ ಕಂಪನಿಯ ಫೋನ್ಗಳು ಹಾಗೂ ಮೊಬೈಲ್ ಆಕ್ಸೆಸರಿಗಳು ಭವ್ಯ ಮಾರಾಟ. ಬಿಗ್ಗೆಸ್ಟ್ ಆಫರ್ ಸೇಲ್ ಭವ್ಯ ಶುಭಾರಂಭದ ನಿಮಿತ್ತ. ಅಷ್ಟೇ ಅಲ್ಲ, ಇಲ್ಲಿ ಮೆಗಾ ಎಕ್ಸ್ಚೇಂಜ್ ಆಫರ್ ಕೂಡ ನಡೀತಾ ಇದೆ. ಈ ಅವಕಾಶ ಕೆಲವೇ ದಿನಗಳು ಮಾತ್ರ ಇದ್ದು, ಹಳೆಯ ಫೋನ್ ಹೊಸ ಮೊಬೈಲ್ದೊಂದಿಗೆ ಅಪ್ಡೇಟ್ ಆಗಿ ಈ ಆಫರ್ ತಮಗಾಗಿ ಲಭ್ಯ. ಫೋನು ರೇಂಜ್ ಶೋರೂಮ್ನಲ್ಲಿ ಪ್ರಸಿದ್ಧ ಕಂಪನಿಯ ಉತ್ತಮ ಫೋನ್ಗಳನ್ನ ಪಡೆಯಲು ಈಗಲೇ ಕರೆ ಮಾಡಿ. Mobile number nine six zero six four five four zero one five. ಸ್ಥಳ phone range mobile showroom, shop number one, Yelmeli complex, S S road, Vijayapura. Brand new demo phones get up to fifty percent discount.